ಏನಿವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿರೋ ವಿಚಾರ, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಇಲಾಖೆಯಲ್ಲಿ ಇವತ್ತು ಕೋಲಾರ ಜಿಲ್ಲೆ ಸಂಬಂಧಪಟ್ಟಂಗೆ ಸುಮಾರು ಚೆಕ್ ಡ್ಯಾಮು ಮತ್ತು ರಸ್ತೆ ಕಾಮಗಾರಿಗಳನ್ನ ಟೆಂಡರ್ ಮಾಡಿರ್ತಾರೆ. ಆದರೆ ಈ ಟೆಂಡರ್ ಕರೆದಿರೋ ವಿಚಾರವಾಗಿ ಇವತ್ತೆಲ್ಲ ಕೂಡ ಸಣ್ಣ ಸಣ್ಣ ಕಾಮಗಾರಿಗಳನ್ನ ಎಲ್ಲ ದೊಡ್ಡ ಕಾಮಗಾರಿ ಪ್ಯಾಕೇಜ್ ಮಾಡಿ ಇವತ್ತು ಸ್ಥಳೀಯ ಗುತ್ತಿಗೆದಾರರಿಗೆ ಮೋಸ ಮಾಡಿ ವಂಚನೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಆ ವಿಚಾರ ಆದರೆ ಇವತ್ತು SC ST ಮತ್ತು OBCಗಳಿಗೆ ಸರ್ಕಾರ ಮೀಸಲಾತಿ ಕೊಟ್ಟಿದೆ. ಈ ಮೀಸಲಾತಿ ಕೂಡ ದುರುಪಯೋಗ ಪಡಿಸ್ಕೊಂಡು ಸರ್ಕಾರದ ಕಾನೂನನ್ನ ಗಾಳಿಗೆ ತೂರಿ ಇವತ್ತು
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ಟೆಂಡರ್ ಅನ್ನ ಪ್ಯಾಕೇಜ್ ಮಾಡಿ ಬೇರೆ ಗುತ್ತಿಗೆದಾರರಿಗೆ ಅನುಕೂಲ ಮಾಡುವಂತ ಸಂಚು ಮಾಡ್ತಾ ಇದ್ದಾರೆ. ಈ ಟೆಂಡರ್ ಪ್ಯಾಕೇಜ್ ಕಾಮಗಾರಿಗಳಿಗೆ ಕೋಲಾರ ಜಿಲ್ಲೆಯಲ್ಲಿ ಯಾರೂ ಕೂಡ ಎಲಿಜಿಬಲ್ ಇಲ್ಲ. ಅದರಿಂದ ದಯವಿಟ್ಟು ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕರೆಸಿ ಚರ್ಚೆ ಮಾಡಿ ಈ ಕೂಡಲೇ ಪ್ಯಾಕೇಜನ್ನು ರದ್ದುಪಡಿಸಿ ನಮ್ಗೆ ಏನಿವತ್ತು ಸರ್ಕಾರ ಮೀಸಲಾತಿ ಕೊಟ್ಟಿದೆ SC ST ಮತ್ತು OBC ವರ್ಗಗಳಿಗೆ, ಅವ್ರಿಗೆಲ್ರಿಗೂ ಕೂಡ ಸಮಾನಾಂತರವಾಗಿ ಇವತ್ತು ಮೀಸಲಾತಿನ ಕಳಿಸ್ಬೇಕು. ಇಲ್ದಿದ್ದ ಪಕ್ಷದಲ್ಲಿ ನಾವೆಲ್ಲ ಕೂಡ ಇವತ್ತು ಸುಮಾರು 1 ಗಂಟೆ ಸಮಯದಲ್ಲಿ ನಾವೆಲ್ಲ ಕೂಡ ಇಷ್ಟು ಜನ ಫೋನ್ಗಳ ಮುಖಾಂತರ ಚರ್ಚೆ ಮಾಡಿ ಇವತ್ತು ಬಂದು ಮನವಿ ಕೊಡ್ತಾ ಇರೋದು. ಇದೇನ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ ಒಂದು 10 ದಿವಸ ಬಿಟ್ಕೊಂಡು ಈ ವಿಚಾರವಾಗಿ ಮಾಡಲಿಲ್ಲ ಅಂದ್ರೆ ನಾವೆಲ್ಲರೂ ಕೂಡ ಇಡೀ ಜಿಲ್ಲೆಯಲ್ಲಂತ ಎಲ್ಲಾ ಗುತ್ತಿಗೆದಾರರು ಸುಮಾರು 1,000ರಿಂದ 1,500ವರೆಗೂ ಗುತ್ತಿಗೆದಾರರಿದ್ದಾರೆ. ಎಲ್ಲರೂ ಕೂಡ ತಮ್ಮ ಲೈಸೆನ್ಸ್ಗಳನ್ನ ಎತ್ಕೊಂಡ್ಬಂದು ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಾಕಿ ಬೆಂಕಿ ಇಡುವಂತ ವಿಚಾರವನ್ನು ಇವತ್ತು ನಾನು ಖಂಡಾಘೋಷಿತವಾಗಿ ಹೇಳ್ತಾ ಇದ್ದೀನಿ. ಸರ್ಕಾರಕ್ಕೂ ಕೂಡ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನಿವತ್ತು ಸರ್ಕಾರ ನಮಗೆ ಮೀಸಲಾತಿ ಕೊಟ್ಟಿದೆ, ಆ ಮೀಸಲಾತಿ ಪ್ರಕಾರ ಎಲ್ರಿಗೂ ಕೂಡ ಇವತ್ತು ಕೆಲಸ ಕೊಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.